ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಎಲ್ರಿಗೂ ಶುಭ ಮುಂಜಾನೆ. ಇವತ್ತು ಮಾರ್ನಿಂಗ್ ಕೋಟ್ಸ್ ಏನಂತ ನೋಡೋಣ ಬನ್ನಿ. ನಾವು ನಮಗಾಗೇ ಹೇಳಿಕೊಳ್ಳೋದು ಇದು. ಮಾರ್ನಿಂಗಲ್ಲಿ ನಾವು ನಮಗಾಗಿ ಒಂದು ಸ್ವಲ್ಪ ಉತ್ಸಾಹದ ಚಿಲುಮೆಯನ್ನು ತುಂಬೋಣ. ನೋಡೋಣ ಬನ್ನಿ ಇವತ್ತಿನ ಮಾರ್ನಿಂಗ್ ಕೋಟ್ಸ್ ಏನು ಅಂತ, ಮೋಟಿವೇಶ್ನಲ್ ಕೋಟ್ಸ್ ಏನು ಅಂತ. ನಿನ್ನ ಪರವಾಗಿ ನೀನು ನಿಲ್ಲದಿದ್ದರೆ ಯಾರೂ ನಿನ್ನ ಪರವಾಗಿ ನಿಲ್ಲಲ್ಲ. ಅಂದರೆ ನಿನ್ನ ಜೊತೆ ನೀನೇ ನಿಲ್ಲಬೇಕು. ಕಷ್ಟಗಳು ನಿನ್ನನ್ನು ಮುರಿಯಲು ಅಲ್ಲ, ಗಟ್ಟಿಗೊಳಿಸಲು ಬರುತ್ತವೆ. ಇಂದು ಮೌನವಾಗಿರು, ನಾಳೆ ನಿನ್ನ ಫಲಿ ಫಲಿತಾಂಶ ಮಾತನಾಡಲಿ. ನಿನ್ನ ವೇಗ ನಿಧಾನವಾದರೂ ಪರವಾಗಿಲ್ಲ, ನಿಲ್ಲಬೇಡ. ನೀನು ಸಾಮಾನ್ಯ ಅಲ್ಲ, ನೀನು ಪ್ರಯತ್ನಿಸುವಂಥವಳು. ಅಂದರೆ ನೀನು ಯಾವತ್ತೂ ನನಗೆ ನಾನೇ ಏನೂ ಅಲ್ಲ, ನನಗೇನು ಗೊತ್ತಿಲ್ಲ ಅಂತ ನಾವು ಯಾವತ್ತೂ ನಮ್ಮನ್ನು ನಾವು ಅಂಡರ್ ಎಸ್ಟಿಮೇಟ್ ಮಾಡ್ಕೊಳ್ಳದೆ ನಾನು ಸಾಮಾನ್ಯಳಲ್ಲ ಅಂತ ನಾವು ಹೇಳ್ಕೋಬೇಕು. ಪ್ರಯತ್ನ ಮಾಡ್ತಾ ಇರಬೇಕು ಅಷ್ಟೆ. ಒಬ್ಬಳಾಗಿ ನಿಂತರೂ ನಿನ್ನ ಆತ್ಮಬಲ ಸಾಕು. ಅಂದರೆ ನಾವು ಒಬ್ಬರೇ ನಿಂತರೂ ನಮ್ಮ ಆತ್ಮಬಲ ಒಂದೇ ಸಾಕು. ಹಿಂದೆ ತಿರುಗಿ ನೋಡಬೇಡ, ಮುಂದೆ ನಿನ್ನ ಅವಕಾಶ ಕಾಯ್ತಾ ಇದೆ. ಖಂಡಿತ ನೀವು ಯಾವತ್ತೂ ಹಿಂದೆ ತಿರುಗಿ ನೋಡಬೇಡಿ, ಮುಂದೆ ಹೋಗ್ತಾ ಇರಿ, ಅವಕಾಶ ನಮ್ಮನ್ನು ಕಾಯ್ತಾನೇ ಇದೆ. ನಿನ್ನ ನೋವು ನಿನ್ನ ಶಕ್ತಿಯ ಕಥೆ ಆಗಬೇಕು. ಇಂದು ತಾಳ್ಮೆ ಇದ್ದರಷ್ಟೇ ನಾಳೆ ಗೌರವ ಸಿಗುತ್ತೆ. ನಾವು ತಾಳ್ಮೆಯಿಂದ ಇದ್ದರಷ್ಟೇ ನಾಳೆ ನಮಗೆ ಖಂಡಿತ ಅದರ ಗೌರವ ಸಿಕ್ಕೇ ಸಿಗುತ್ತೆ. ನಿನ್ನ ಬದುಕಿಗೆ ದಿಕ್ಕು ನೋಡೋದು ನೀನೇ. ಅಂದರೆ ನಿನ್ನ ದಿಕ್ಕನ್ನು ನೀನೇ, ನಿನ್ನ ಬದುಕಿನ ದಿಕ್ಕನ್ನು ನೀನೇ ನೋಡ್ಕೋಬೇಕು ಅಂತ ಇದರದ್ದು. ಇದರ ವಿವರಣೆಯನ್ನು ನಾನು ಸ್ವಲ್ಪ ಹೇಳ್ತೀನಿ. ನಮ್ಮ ಜೀವನದಲ್ಲಿ ಕೆಲವೊಮ್ಮೆ ನಾವು ತುಂಬ ಗೊಂದಲದಲ್ಲಿ ಇರ್ತೀವಿ. ನಾನು ಸರಿಯಾದ ದಾರಿಯಲ್ಲಿ ಇದ್ದೀನಾ, ನನ್ನ ಏನಾದರೂ ನನ್ನಿಂದ ಏನಾದರೂ ಆಗುತ್ತಾ ಅಂತ ನಾವು ಯೋಚನೆ ಮಾಡ್ತಾ ಇರ್ತೀವಿ. ಎಲ್ಲರ ಜೀವನ ಮುಂದೆ ಹೋಗ್ತಿದೆ, ನನ್ನದೇ ಯಾಕೆ ನಿಂತಿದೆ, ಇಂತಹ ಪ್ರಶ್ನೆಗಳು ನಮ್ಮ ಮನಸ್ಸಿನಲ್ಲಿ ಯಾವಾಗಲೂ ಬರುತ್ತಲೇ ಇರುತ್ತವೆ. ಆದರೆ ಒಂದು ಸತ್ಯ ನೆನಪಿಟ್ಕೋಬೇಕು, ನಮ್ಮ ಬದುಕಿಗೆ ದಿಕ್ಕು ತೋಡೋದು ನಾವೇ. ಅಂದರೆ ನಾವು ಎಷ್ಟು ಏನೇ ಕೆಲಸ ಮಾಡಿದರೂ ಅದು ನಮಗಾಗಿ ನಾವು ಮಾಡ್ಕೊಳ್ಳೋದು. ಅಂದರೆ ನಾವು ಒಂದು ಆತ್ಮಬಲದಿಂದ ಮುಂದುವರಿಲಿಕ್ಕೆ ಹೋಗಬೇಕು ಅಷ್ಟೆ. ನಮ್ಮ ಜೀವನಕ್ಕೆ ಬರುವ ಪ್ರತಿಯೊಂದು ಕಷ್ಟ, ಪ್ರತಿಯೊಂದು ವಿಫಲತೆ, ಪ್ರತಿಯೊಂದು ನೋವು ಅವುಗಳು ನಮ್ಮನ್ನು ಮುರಿಯಲು ಬಂದಿಲ್ಲ, ನಮ್ಮನ್ನು ಗಟ್ಟಿಗೊಳಿಸಲು ಬಂದಿವೆ. ಬಹುತೇಕ ಜನರು ಏನು ಮಾಡ್ತಾರೆ ಅಂದರೆ, ತಪ್ಪಾದಾಗ ತಮ್ಮನ್ನೇ ದೋಷ ಕೊಡ್ತಾರೆ. ನಾನು ಯೂಸ್ಲೆಸ್, ನನ್ನಿಂದ ಏನೂ ಆಗಲ್ಲ, ನಾನು ಅನ್ಲಕ್ಕಿ ಅಂತ ಹೇಳ್ಕೊತಾರೆ.
ಆದರೆ ಕೇಳಿ, ನಿನ್ನ ಮೇಲೆ ನೀನು ನಿಲ್ ನಿಂದರೆ, ನಿನ್ನ ಪರವಾಗಿ ನೀನು ನಿಲ್ಲದೆ ಹೋದರೆ ಯಾರೂ ನಿನ್ನ ಪರ ನಿಲ್ಲಲ್ಲ. ಅಂದರೆ ನಿನ್ನ ಜೀವನದ ಸ್ಟೇರಿಂಗ್ ನಿನ್ನ ಕೈಲಿದೆ. ಅಂದರೆ ನಮ್ಮ ಜೀವನದ ಏನು ಪಥ, ಅಂದರೆ ನಾವು ಏನು ಮಾಡಬೇಕು ಅದು ನಮ್ಮ ಕೈಯಲ್ಲೇ ಇದೆ. ಅದು ನೀನು ಬಿಡಿಸಿದರೆ ಜೀವನ ಯಾರೋ ಬೇರೆ ಒಬ್ಬರು ಎಲ್ಲಿ ಬೇಕಾದರೂ ಕರೆದೊಯ್ಯುತ್ತಾರೆ. ಆದರೆ ನೀನೇ ಹಿಡಿದರೆ ನಿಧಾನವಾದರೂ ಸರಿಯಾದ ದಾರಿಗೆ ಹೋಗಬಹುದು. ಇನ್ನೊಂದು ವಿಷಯ ಏನು ಅಂದರೆ, ನಾವು ಯಾವಾಗಲೂ ಇತರರ ಜೊತೆ ಹೋಲಿಕೆ ಮಾಡ್ಕೋತಾ ಇರ್ತೀವಿ. ನಮ್ಮ ನಮಗಿಂತ ಅವರದ್ದು ಚೆನ್ನಾಗಿರುತ್ತೆ, ಅವರೇ ಚೆನ್ನಾಗಿದ್ದಾರೆ, ನಮ್ದು ಯಾಕೆ ಹಿಂಗಿಲ್ಲ ಅಂತೆಲ್ಲ ನಾವು ಏನೇನೋ ಹೋಲಿಕೆ ಮಾಡ್ಕೋತೀವಿ. ಅವಳು ಇದನ್ನು ಸಾಧಿಸಿದ್ದಾಳೆ, ಅವನು ಎಷ್ಟು ಮುಂದೆ ಹೋಗಿದ್ದಾನೆ, ನಾನು ಮಾತ್ರ ಇಲ್ಲೇ ನಿಂತಿದ್ದೀನಿ ಅಂತ ನಮಗೇ ನಾವು ಬೇರೆಯವ್ರನ್ನ ಕಂಪೇರ್ ಮಾಡ್ಕೋತೀವಿ. ಅದು ಖಂಡಿತ ಮಾಡ್ಕೋಬಾರ್ದು. ಆದರೆ ಪ್ರತಿಯೊಬ್ಬರ ಜೀವನದ ಟೈಮ್ ಲೈನ್ ಬೇರೆ, ನಮ್ಮ ಸಮಯ ನಮ್ಮದೇ. ಇತರರ ಗಡಿಯಾರ ನೋಡಿ ನಮ್ಮ ಬದುಕನ್ನು ನಾವು ಅಳಿಯಬಾರ್ದು, ಅಂದರೆ ಅಳೆಯಬಾರ್ದು. ನಿನ್ನ ವೇಗ ನಿಧಾನವಾದರೂ ಪರವಾಗಿಲ್ಲ, ನಿಲ್ಲಬೇಡ. ಕೆಲವೊಮ್ಮೆ ನಾವು ಒಬ್ಬ ಒಬ್ಬಂಟಿಯಾಗಿ ಬಿಡ್ತೀವಲ್ವ, ಯಾರೂ ಸಪೋರ್ಟ್ ಇಲ್ಲ, ಯಾರೂ ಅರ್ಥ ಮಾಡ್ಕೊಳ್ಳಲ್ಲ. ಅದೇ ಸಮಯದಲ್ಲಿ ಮನಸ್ಸು ಹೇಳುತ್ತೆ ಇಷ್ಟೇ ಸಾಕು ಬಿಡು ಅಂತ. ಆದರೆ ನೆನಪಿರಲಿ, ಒಬ್ಬಳಾಗಿ ನಿಂತರೂ ನನ್ನ ನಮ್ಮ ಆತ್ಮಬಲ ಸಾಕು. ಇವತ್ತು ನಾವು ತಾಳ್ಮೆಯಿಂದ ಇದ್ದರೆ ನಾಳೆ ಅದೇ ತಾಳ್ಮೆ ನಮ್ಮ ಗುರುತು ಆಗುತ್ತೆ. ಇವತ್ತು ಯಾರೂ ಗಮನ ಕೊಡದಿದ್ದರೂ ಸಹ ನಾಳೆ ಅದೇ ಜನ ನಮ್ಮನ್ನು ಹೊಗಳುತ್ತಾರೆ, ನಮ್ಮನ್ನು ಗಮನಿಸುತ್ತಾರೆ. ಇನ್ನೊಂದು ದೊಡ್ಡ ತಪ್ಪು ಏನು ಅಂದರೆ ನಮ್ಮದು, ನಾವು ಹಿಂದಿನ ತಪ್ಪುಗಳಲ್ಲಿ ಅಟಕಿಕೊಂಡು ಬಿಡ್ತೀವಿ, ಅಂದರೆ ಸಿಕ್ಕಾಕೊಂಡು ಬಿಡ್ತೀವಿ. ಆ ದಿನ ಹೀಗೆ ಮಾಡದಿದ್ದರೆ ಆ ಅವಕಾಶ ಕೈ ತಪ್ಪು ಹೋಯಿತು ಅಂತ ಯೋಚನೆ ಮಾಡ್ತಾ ಇರ್ತೀವಿ. ಹಿಂದೆ ಕಳೆದು ಹೋದ ದಿನಗಳೇ ಹಿಂದೆ ಕಳೆದು ಹೋದ ದಿನಗಳನ್ನೇ ನಾವು ನೆನಪಿಸ್ತಾ ಇರ್ತೀವಿ. ಹಿಂದೆ ತಿರುಗಿ ನೋಡಬಾರದು, ಮುಂದೆ ನಮ್ಮ ಅವಕಾಶ ಕಾಯ್ತಾ ಇದೆ. ನಿನ್ನ ಕತೆ ಇನ್ನೂ ಮುಗಿದಿಲ್ಲ. ಈ ಚಾಪ್ಟರ್ ಕಷ್ಟವಾಗಿದೆ ಅಂದರೆ ಮುಂದಿನ ಚಾಪ್ಟರ್ ಇನ್ನೂ ಬಲವಾದದ್ದು ಆಗಿರುತ್ತೆ. ಕೊನೆಗೆ ಒಂದೇ ಮಾತು, ನಮ್ಮ ಜೀವನದಲ್ಲಿ ಯಾರೂ ಬಂದು ನಮ್ಮನ್ನು ಬದಲಾಯಿಸುವುದಿಲ್ಲ. ನಮಗೆ ಪ್ರೇರಣೆ ಕೊಡಬಹುದು, ಮಾರ್ಗ ತೋರಿಸಬಹುದು ಅಷ್ಟೇ. ಆದರೆ ನಡೆಯಬೇಕಾದ ದಾರಿ ನಮ್ಮದೇ. ನಮ್ಮ ಬದುಕಿಗೆ ದಿಕ್ಕು ಕೊಡೋದು ನಾವೇ. ಇದು ಒಂದು ಸಣ್ಣ ಹೆಜ್ಜೆ ಸಾಕು. ಇದೇ ಹೆಜ್ಜೆ ನಾಳೆ ನಮ್ಮ ಹೆಮ್ಮೆಯ ಕಥೆ ಆಗುತ್ತದೆ. ಇದಾಗಿತ್ತು ಇವತ್ತಿನ ಒಂದು ಮಾರ್ನಿಂಗ್ ಕೋಟ್ಸು. ಪಾಸಿಟಿವ್ ಆಗಿ ಯೋಚನೆ ಮಾಡಿಕೊಂಡು ನಮಗಾಗಿ ನಾವು ಯೋಚನೆ ಮಾಡಿ, ನಮ್ಮ ಸಲುವಾಗಿ ನಾವು ಯೋಚನೆ ಮಾಡಬೇಕು. ಬೇರೆಯವ್ರು ಏನು ಹೇಳ್ತಾರೆ ಇದನ್ನೆಲ್ಲ ಬಿಟ್ಟು ನಮಗಾಗಿ ನಾವು ಯೋಚನೆ ಮಾಡಬೇಕು ಅಂತ ಒಂದು ಪಾಸಿಟಿವ್ ಆಗಿ ಇರೋಣ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಫಸ್ಟ್ ಟೈಮ್ ಬಂದಿದ್ದಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತೀನಿ. Thank you, ಮತ್ತೆ ಸಿಗೋಣ. ಬಾಯ್ ಬಾಯ್.